One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. davanagere ಜಿಲ್ಲೆಯಲ್ಲಿ ಮೇ 7ರಿಂದ 12ನೇ ತಾರೀಕಿನವರೆಗೂ 6 ದಿನಗಳ ಕಾಲ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಆದರೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನ, ಈ ಕನ್ನಡ ಸಮ್ಮೇಳನ ಏನಿತ್ತು ಮುಂದೂಡಲಾಗಿದೆ. ಯಾಕೆ ಮುಂದೂಡಿರುವಂಥದ್ದು, ಇದರ ಅಸಲಿ ಕಹಾನಿ ಏನು? ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ಎರಡೆರಡು ಬಾರಿ ಮುಂದುವರಿಲಿಕ್ಕೆ ಅಥವಾ ಮುಂದೂಡಲಿಕ್ಕೆ ಕಾರಣ ಏನು ಅನ್ನೋದನ್ನು one kannada news break ಮಾಡ್ತಾ ಇದೆ. ಸೊ ಆ ಬ್ರೇಕಿಂಗ್ ನ್ಯೂಸ್ ಏನು ನೋಡೋಣ. ಬ್ರೇಕಿಂಗ್ ನ್ಯೂಸ್ ನಂತರ ನಾನು ನಿಮಗೆ ಎಕ್ಸ್ಪ್ಲೇಷನನ್ನು ಮಾಡ್ತೀನಿ. ಇದೀಗ ಬ್ರೇಕಿಂಗ್ ನ್ಯೂಸ್, ಯಾಕೆ ಈ ಒಂದು ಸಾಹಿತ್ಯ ಸಮ್ಮೇಳನ ಮುಂದೂಡಿತು ಅಂತಂದೇಳಿ ಬ್ರೇಕಿಂಗ್ ನ್ಯೂಸ್. ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ಸಂಘಟಕ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ದಾವಣಗೆರೆಯಲ್ಲಿ ಆಯೋಜಿಸಿದ್ದ ಕನ್ನಡ ಸಮ್ಮೇಳನ ಮೇ 7ರಿಂದ 12ನೇ ತಾರೀಕಿನವರೆಗೂ ಆಯೋಜನೆಗೊಂಡಿತ್ತು. 6 ದಿನಗಳ ಕಾಲ ಆಯೋಜನೆ ಮಾಡಿದ್ದ ಸಮ್ಮೇಳನ ಕೋಟ್ಯಾಂತರ ರೂಪಾಯಿ ಯೋಜನೆಯ ಸಮ್ಮೇಳನ ಇದಾಗಿತ್ತು. ಕಲೆ, ಸಾಹಿತ್ಯ, ಮನರಂಜನೆ ಒಳಗೊಂಡ ಸಮ್ಮೇಳನ. ಸಮ್ಮೇಳನಕ್ಕೆ ಭೂಮಿ ಪೂಜೆ ಕೂಡ ನೆರವೇರಿಸಿತ್ತು ತಂಡ. ಸಮ್ಮೇಳನಕ್ಕೆ 4 ದಿನ ಬಾಕಿ ಇದ್ದಾಗಲೇ ಸಮ್ಮೇಳನವನ್ನು ಮುಂದೂಡಲಾಗಿದೆ. ಎರಡೆರಡು ಬಾರಿ ಮುಂದೂಡಿರೋ ಸಮ್ಮೇಳನ, ಕೋಟ್ಯಾಂತರ ರೂಪಾಯಿ ಹಣಕಾಸಿನ ವ್ಯವಹಾರದ ವಾಸನೆ ಬರ್ತಾ ಇದೆ. ಈ ಒಂದು ಜನರನ್ನ ಯಾಮಾರಿಸಿದ್ದ ಸಂಘಟಕ. ಎಸ್, ಇದು ಬ್ರೇಕಿಂಗ್ ನೀವು ನೋಡ್ತಾ ಇದ್ದೀರಿ. ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನದ ಸಂಘಟಕ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು. ಯಾರೋ ಸಂಘಟಕ ನಾವು ಹೇಳ್ತಾ ಹೋಗ್ತೀವಿ. ದಾವಣಗೆರೆಯಲ್ಲಿ ಆಯೋಜಿಸಿದ್ದ ಕನ್ನಡ ಸಮ್ಮೇಳನ ಮೇ 7ರಿಂದ 12ನೇ ತಾರೀಕಿನವರೆಗೂ ಆಯೋಜನೆಗೊಂಡಿತ್ತು. 6 ದಿನಗಳ ಕಾಲ ಆಯೋಜಿಸಿದ್ದ ಸಮ್ಮೇಳನ ಕೋಟ್ಯಾಂತರ ರೂಪಾಯಿ ಯೋಜನೆಯ ಸಮ್ಮೇಳನ ಇದಾಗಿತ್ತು. ಕಲೆ, ಸಾಹಿತ್ಯ, ಮನರಂಜನೆ ಒಳಗೊಂಡಂತಹ ಸಮ್ಮೇಳನ ಇದು. ಸಮ್ಮೇಳನಕ್ಕೆ ಭೂಮಿ ಪೂಜೆ ಕೂಡ ನೆರವೇರಿಸಿದ್ದ ತಂಡ. ಸಮ್ಮೇಳನ ಇನ್ನೇನು 4 ದಿನ ಬಾಕಿ ಇತ್ತು, ಆಗಲೇ ಮುಂದೂಡಿಕೆಯನ್ನು ಮಾಡಿದ್ದಾರೆ. 2 ಬಾರಿ ಮುಂದೂಡಿರುವ ಸಮ್ಮೇಳನ, ಕೋಟ್ಯಾಂತರ ರೂಪಾಯಿ ಹಣಕಾಸು ವ್ಯವಹಾರದ ವಾಸನೆ ಬರ್ತಾ ಇದೆ. ಜನರನ್ನ ಯಾಮಾರಿಸಿದ್ರ ಸಂಘಟಕರು ಅಂತ ಪ್ರಶ್ನೆ ಈಗ ಉದ್ಭವ ಆಗಿರುವಂಥದ್ದು. ಇದು one kannada news ಬ್ರೇಕ್ ಮಾಡ್ತಿರುವಂತಹ ಸುದ್ದಿ. ಯಾರು ಆತ ಅಂದರೆ ಸಂಘಟಕ ಯಾರು ಅಂತೇಳಿ. ಯಾಕಂದರೆ ದಾವಣಗೆರೆಯಲ್ಲಿ ಮೇ 7ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೂ ಸತತ 6 ದಿನಗಳ ಕಾಲ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಿರಂತರವಾಗಿ ಈ ಸಾಹಿತ್ಯ ಸಮ್ಮೇಳನವನ್ನು ಮತ್ತು ವಸ್ತು ಪ್ರದರ್ಶನವನ್ನು, ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನವನ್ನು ಮಾಡಬೇಕು ಅಂತ ಇದ್ದಿದ್ದು. ಯಾರು ಏನೋ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಸಂಘಟಕರು ಯಾರಿದ್ದಾರಲ್ಲ, ಆನಂದ್ ಗೌಡ ಅಲಿಯಾಸ್ ಆನಂದ ಮೂರ್ತಿ ಅಂತ. ಈತ ನಿನ್ನೆ ತಾನೇ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಈ ಏನು ದೃಶ್ಯಗಳು ನೋಡ್ತಾ ಇದ್ದೀರಿ, ಇವರೇ ಆನಂದಗೌಡ ಅಂತೇಳಿ. ಇವರು ಮೊದಲಿಗೆ ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಿದ ಸಂದರ್ಭದಲ್ಲಿ ಒಂದಷ್ಟು ಮಾತುಗಳನ್ನು ಹೇಳ್ಕೊಂಡಿರ್ತಾರೆ. ಮಧ್ಯ ಕರ್ನಾಟಕ davanagere ಯಲ್ಲಿ ಸಾಂಸ್ಕೃತಿಕವಾಗಿ, ಸಾಹಿತ್ಯಾತ್ಮಕವಾಗಿ ಒಂದಷ್ಟು ಬೆಳವಣಿಗೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನವನ್ನು davanagere ಯಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ ಅಂತೇಳಿ. ಸೊ ಈ ಸಮ್ಮೇಳನವನ್ನು ಮಾಡುವಂಥ ಹೆಸರಿನಲ್ಲಿ ಈ ಆನಂದ್ ಗೌಡ ಅಲಿಯಾಸ್ ಆನಂದ ಮೂರ್ತಿ, ಈತ ಸಂಘಟಕ, ವಿಶ್ವ ಕನ್ನಡಿಗರ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟನ್ನು ಮಾಡಿಕೊಂಡು ಟ್ರಸ್ಟ್ನ ಮುಖ್ಯಸ್ಥ ಈತ. ನಿನ್ನೆ davanagere ಯ KTG ನಗರ ಲಿಮಿಟ್ನಲ್ಲಿ, ನಿಟುವಳ್ಳಿಯ ವ್ಯಾಪ್ತಿಯ KTG ನಗರ ಲಿಮಿಟ್ನಲ್ಲಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆಗೆ ಸಾಕಷ್ಟು ಕಾರಣ ಇದೆ. ಆತ್ಮಹತ್ಯೆಗಿಂತ ಮುಂಚೆ ಒಂದು ವಿಡಿಯೋವನ್ನು ಮಾಡ್ತಾರೆ ಅವರು, ಅವರ ಪತ್ನಿಗೆ ಕಳಿಸ್ತಾರೆ. ನಾನು ಮಾನಸಿಕವಾಗಿ ತುಂಬ ನೊಂದಿದ್ದೇನೆ, ಹಾಗಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಿದ್ದೀನಿ, ಕ್ಷಮಿಸಿ ಅಂತೇಳಿ ತನ್ನ ಪತ್ನಿಗೆ ಒಂದು ವಿಡಿಯೋನ ಈ ಆನಂದ್ ಗೌಡ ಹಾಕ್ತಾರೆ. ಆ್ಯಕ್ಚುಲಿ ಏನಾಗಿತ್ತು ಆನಂದ್ ಗೌಡರಿಗೆ? ಬಹುದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಇಲ್ಲಿ ಸಂಸದರು, ಸಚಿವರು, ದೂಡ ಅಧ್ಯಕ್ಷರು, congress, BJPಯ ಎಲ್ಲ ರಾಜಕಾರಣಿಗಳ ಬೆಂಬಲವನ್ನು ತೆಗೆದುಕೊಂಡಿದ್ದರು. ರಾಜ್ಯ ಹೊರ ರಾಜ್ಯಗಳ ಅಂತಾರಾಷ್ಟ್ರೀಯ ಅತಿಥಿಗಳನ್ನು, ಸಾಹಿತಿಗಳನ್ನು, ಸಂಗೀತಗಾರರನ್ನು, ಮ್ಯೂಸಿಷಿಯನ್ಗಳನ್ನು ಎಲ್ಲರನ್ನೂ ಕರೆಸೋದಕ್ಕೆ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ರು. 6 ದಿನಗಳ ಕಾಲ ಅದ್ಧೂರಿಯಾಗಿ ಒಂದು ಹಬ್ಬದ ರೀತಿಯಲ್ಲಿ davanagere ಯಲ್ಲಿ ಕನ್ನಡ ಸಮ್ಮೇಳನ ಮಾಡಬೇಕು ಅಂತೇಳಿ ಆಯೋಜನೆ ಮಾಡಿದರು. ಸೊ ಈ ಸಮ್ಮೇಳನ ಏನಿತ್ತು, ಈ ಸಮ್ಮೇಳನ 2 ಬಾರಿ ಮುಂದೂಡ್ತಾರೆ. ಫೆಬ್ರವರಿಯಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಆಗ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಆಯೋಜನೆ ಮಾಡಬೇಕು ಅಂತೇಳಿ ಒಂದು ಡೇಟನ್ನು ಕೂಡ ಫಿಕ್ಸ್ ಮಾಡ್ಕೊಳ್ತಾರೆ. ಅದಾದಮೇಲೆ ಕೂಡ ಕಾರಣಾಂತರಗಳಿಂದ ಮುಂದೂಡೋದಾಗಿದೆ ಅಂತೇಳಿ ಮುಂದೂಡ್ತಾರೆ. ಮೇ 7ರಿಂದ 12ನೇ ತಾರೀಕಿನವರೆಗೆ 6 ದಿನಗಳ ಕಾಲ ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದ ಲೋಗೋ ಬಿಡುಗಡೆ ಮಾಡ್ತಾರೆ. ಸಂಸದರ ಹತ್ರ ಹೋಗಿ ಲೋಗೋ ಬಿಡುಗಡೆ ಮಾಡ್ತಾರೆ. ಹೈಸ್ಕೂಲ್ ಮೈದಾನ ಅಂತ ಏನು ಕರಿತೀವಿ, ಹೈಸ್ಕೂಲ್ ಮೈದಾನದಲ್ಲಿ ಭೂಮಿ ಪೂಜೆಯನ್ನು ಮಾಡ್ತಾರೆ. ಈ ಪೆಂಡಲನ್ನು ಹಾಕಲಿಕ್ಕೆ, ಸ್ಟಾಲ್ಗಳನ್ನು ಹಾಕಲಿಕ್ಕೆ ಭೂಮಿ ಪೂಜೆಯನ್ನು ಮಾಡ್ತಾರೆ. ನೀವು ಅಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಈ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡಿರುವಂಥದ್ದು. ದೂಡಾಧ್ಯಕ್ಷರ ಕಚೇರಿಯಲ್ಲಿ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಒಳ್ಳೆ ಕಾರ್ಯಕ್ರಮ, ನಾನು ಇದನ್ನು ನೆಗೆಟಿವ್ ಥಾಟಲ್ಲಿ ಹೇಳ್ತಾ ಇಲ್ಲ. ಆದರೆ ಈ ಸಂಘಟಕರು ಏನಿದಾರಲ್ಲ, ಕೋಟ್ಯಾಂತರ ರೂಪಾಯಿ, ನನಗಿರುವ ಮಾಹಿತಿ ಪ್ರಕಾರ ಮತ್ತು ಬಲ್ಲ ಮೂಲಗಳ ಪ್ರಕಾರ 10 ಕೋಟಿ ರೂಪಾಯಿ ಬಜೆಟಿನ ಕಾರ್ಯಕ್ರಮ ಇದು ಅಂತ ಮೊದಲಿಗೆ ಆಯೋಜನೆಗೊಂಡಿದ್ದು. ಸೊ ಅದೆಲ್ಲವರೂ ಲೆಕ್ಕಾಚಾರ ಮಾಡ್ತಾರೆ, ಸ್ಟೇಜಿಗೆ ಎಷ್ಟು, ಆ ಸ್ಟಾಲ್ಗಳು ಎಷ್ಟೆಷ್ಟು ತೊಗೊಬೇಕು, ಏನು ಮಾಡಬೇಕು, ಎಲ್ಲವನ್ನೂ ಕೂಡ ಒಂದು ಕ್ಯಾಲ್ಕುಲೇಟನ್ನು ಮಾಡ್ಕೊತಾರೆ. ಕ್ಯಾಲ್ಕುಲೇಟರ್ ಮಾಡಿಕೊಂಡು ಇದು ಸರಿಸುಮಾರು 8ರಿಂದ 10 ಕೋಟಿ ಬಜೆಟ್ ಅಂತ ಬಂದಾಗ ಎಲ್ಲರೂ ಆಶ್ಚರ್ಯ ಆಗ್ತಾರೆ, ಇಷ್ಟು ದೊಡ್ಡ ಬಜೆಟ್ಟಿನಲ್ಲಿ davanagere ಯಲ್ಲಿ ಮಾಡಲಿಕ್ಕೆ ಆಗ್ತದಾ ಅಂತ.
ಸೊ ಈ ಆನಂದ್ ಗೌಡ ಈ ತಂಡ ಏನಿತ್ತಲ್ಲ, ಇಲ್ಲಿಯ ಕಸಾಪ ಅಧ್ಯಕ್ಷರಾದ ವಾಮದೇವಪ್ಪನವ್ರು ಇರ್ಬೋದು, ಅವ್ರ ಟೀಮ್, ಪಾಪ ಅವ್ರಿಗೇನು ಗೊತ್ತಿಲ್ಲ ಅವರಿಗೆ. ವಾಮದೇವಪ್ಪನವ್ರು ಏನು ಅನ್ಕೊಂಡಿದ್ರು ಅಂದರೆ, ಇದು ಎಲ್ಲೋ ಒಂದು ಕಡೆ ಸಾಹಿತ್ಯ ಸಮ್ಮೇಳನ, ಸಾಹಿತ್ಯವನ್ನು ಎಲ್ಲ ಕಡೆ ಪಸರಿಸುವ ಕೆಲಸ ಆಗುತ್ತೆ ಅಂತೇಳಿ ಬೆಂಬಲವನ್ನು ಕೊಟ್ಟಿದ್ದರು. ನಿನ್ನೆ ವಾಮದೇವಪ್ಪರು ಕೂಡ ಮಾತಾಡ್ತಾಯಿದ್ರು, ಇಲ್ಲ ಯಶವಂತ್, ನಮಗೆ ಕೇವಲ ಬೆಂಬಲವನ್ನು ಕೊಟ್ಟಿದ್ವಿ, ನಾವು ಯಾವುದೇ ರೀತಿಯಾದ ಹಣಕಾಸಿನ ವ್ಯವಹಾರವನ್ನಾಗಲಿ ಅಥವಾ ಸ್ಟಾಲ್ ಬುಕ್ ಮಾಡುವಂಥದ್ದಾಗಲಿ ಯಾವುದು ಕೂಡ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡಿರಲಿಲ್ಲ. ವಿಶ್ವ ಕನ್ನಡಿಗ ಟ್ರಸ್ಟ್ ಅಂತ ಏನು ಮಾಡ್ಕೊಂಡಿದ್ರು, ಟ್ರಸ್ಟ್ನ ಅಂಡರಲ್ಲಿ ಇವರು ಮತ್ತು ಗುರುರಾಜ್ ಹೊಸಕೋಟೆ ಖ್ಯಾತ ಸಂಗೀತಗಾರರು, ಅವರೊಂದು ಟೀಮ್ ಇತ್ತು, ಅದು ಬೆಂಗಳೂರಿನ ಟೀಮು ಮಾಡಿಕೊಂಡು ಅವರು ನಾವು ಹಣವನ್ನು ಕ್ರೌಡ್ ಫಂಡಿಂಗ್ ಅಂತ ಏನೈತಿ, ಆ ಕ್ರೌಡ್ ಫಂಡಿಂಗನ್ನು ನಾವು ಮಾಡ್ತೀವಿ, ನೀವು ಬೆಂಬಲವನ್ನು ಕೊಡಿ, ಕಾಸಪದವ್ರು ಬೆಂಬಲವನ್ನು ಕೊಡಿ ಅಂತ ಹೇಳಿದರು. ಹಾಗಾಗಿ ಕಸಾಪದ ಎಲ್ಲ ಪದಾಧಿಕಾರಿಗಳು ಪಾಪ ಯಾವ ಮುನ್ಸೂಚನೆಯೂ ಇರಲಿಲ್ಲ ಅವರಿಗೆ, ಹಿಂಗಾಗುತ್ತೆ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹ ಆಗುತ್ತೆ, ಅದಾದಮೇಲೆ ಆನಂದ್ ಗೌಡ ಅಂತ ವ್ಯಕ್ತಿ ಸಂಘಟಕ ಆತ್ಮಹತ್ಯೆನ ಮಾಡ್ಕೊಳ್ತಾನೆ, ಮುಂದೂಡಬೇಕಾದ ಪರಿಸ್ಥಿತಿ ಬರುತ್ತೆ, ಇದ್ಯಾವುದು ಕೂಡ ಗೊತ್ತಿಲ್ಲ. ಯಾಕಂದರೆ 8ರಿಂದ 10 ಕೋಟಿಯ ಬಜೆಟ್ನ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕಾಗಿರುತ್ತೆ, ಯಾವುದೇ ಪ್ರಿಪ್ರೇಷನ್ ಇರೋದಿಲ್ಲ, ಸಿಂಗಲ್ ಪ್ರಿಪ್ರೇಷನ್ ಇರೋದಿಲ್ಲ. ಆಗ ಕಾಸಾಪದವರಿಗೆ ಒಂದು ಭಯ ಹುಟ್ಟುತ್ತೆ, ಒಂದು ಆತಂಕ ಶುರುವಾಗುತ್ತೆ. ಯಾಕಂದರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಿಂದ ಅತಿಥಿಗಳು ಬರಬೇಕು, ಆ ಅತಿಥಿಗಳಿಗೆ ಲಾಡ್ಜ್ನ ವ್ಯವಸ್ಥೆ ಆಗಬೇಕು, ವಾಸ್ತವ್ಯದ ವ್ಯವಸ್ಥೆ ಆಗಬೇಕು, ಊಟದ ವ್ಯವಸ್ಥೆಯನ್ನಾಗಬೇಕು, ಒಂದು ಟೀಮಾಗಿ ವರ್ಕ್ ಮಾಡಬೇಕಾಗತ್ತೆ. ಆದರೆ ಅದು ಯಾವುದು ಕೂಡ ಆಗಿರೋದಿಲ್ಲ. ಕಾಸಾಪಗೆ ಹಾಗೂ ಕಾಸಾಪದಲ್ಲಿರ್ತಕ್ಕಂಥ ಒಂದಷ್ಟು ಪ್ರಜ್ಞಾವಂತ ಸದಸ್ಯರಿಗೆ ಅಧ್ಯಕ್ಷರ ಆದಿಯಾಗಿ ಒಂದು ಆತಂಕ ಶುರುವಾಗುತ್ತೆ. ಕರೆದು ಕೇಳ್ತಾರೆ ಆನಂದ ಗೌಡರು ಅಲಿಯಾಸ್ ಆನಂದ ಮೂರ್ತಿಯವರಿಗೆ, ಏನಪ್ಪ ಆಗುತ್ತಾ ಕಾರ್ಯಕ್ರಮ, ಇನ್ವಿಟೇಷನ್ ರೆಡಿ ಆಗಿಲ್ಲ, ಇನ್ವಿಟೇಷನ್ ಕೊಡೋಕ್ಕಾಗಿಲ್ಲ, ಲಾಡ್ಜ್ಗಳು ಬುಕ್ ಆಗಿಲ್ಲ, ವಸತಿ ವ್ಯವಸ್ಥೆ ಬುಕ್ ಆಗಿಲ್ಲ, ಹೇಗೆ ಮಾಡೋದು ಅಂತೇಳಿ. ಆಗ ಇದೇ ಆನಂದ್ ಗೌಡ ಆತ್ಮಹತ್ಯೆಗೂ ಮುಂಚೆ ಒಂದು ಜಂಟಿಯಾಗಿ ಪತ್ರಿಕಾಗೋಷ್ಠಿಯನ್ನು ಅಥವಾ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾರೆ. ಅಂತಾರಾಷ್ಟ್ರೀಯ ವಿದ್ಯಮಾನ, ಪಹಲ್ಗಾಮ್ ದಾಳಿ, ಜಾತಿ ಸಮೀಕ್ಷೆ, ತೀವ್ರವಾದ ಉಷ್ಣಾಂಶ ಎಲ್ಲವನ್ನೂ ಉಲ್ಲೇಖ ಮಾಡಿ ಮುಂದೂಡ್ತೀವಿ ಅಂತ ಒಂದು ಜಂಟಿ ಪತ್ರಿಕಾಗೋಷ್ಠಿಯನ್ನು ಬಿಡುಗಡೆ ಮಾಡಿ ತದನಂತರ ಆನಂದ್ ಗೌಡ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಇದು ನನಗಿರುವ ಮಾಹಿತಿಯ ಪ್ರಕಾರ ಇನ್ನು ಯಾವತ್ತಿಗೂ ಕೂಡ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ದಾವಣಗೆರೆಯಲ್ಲಿ ಆಗಲಿಕ್ಕೆ ಚಾನ್ಸ್ ಇಲ್ಲ. ಖಾಸಗಿಯಾಗಿ ಸರ್ಕಾರದ ಸಹಭಾಗಿತ್ವದಲ್ಲಿ ಅಥವಾ ಸರ್ಕಾರ ಒಪ್ಕೊಂಡು ಸರ್ಕಾರ ಹಣವನ್ನು ಕೊಟ್ಟು ಕಸಾಪ ಮಾಡಿದ್ರೆ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೋದು. ಆದರೆ ಖಾಸಗಿಯಾಗಿ ಈ ರೀತಿ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ಮಾಡ್ತೀವಿ, ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನನ ಮಾಡ್ತೀವಿ ಅಂತೇಳಿ ಇನ್ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದೇ ಆನಂದ್ ಗೌಡ ಈಗಾಗಲೇ ಬಹುತೇಕ ದೊಡ್ಡ ದೊಡ್ಡ ವರ್ತಕರ ಬಳಿ, ದೊಡ್ಡ ದೊಡ್ಡ ಬುಕ್ ಸ್ಟಾಲ್ಗಳ ಬಳಿ, ಬೇರೆ ಬೇರೆ ವಸ್ತು ಪ್ರದರ್ಶಕರ ಬಳಿ ಹಣವನ್ನು ತೆಗೆದುಕೊಂಡಿದ್ದಾರೆ ಅಂತ ಅಡ್ವಾನ್ಸ್ ಬುಕ್ಕಿಂಗಿಗೆ ಸ್ಟಾಲ್ಗಳನ್ನು ಹಾಕಬೇಕಲ್ವಾ. ಇದು ಆನಂದ್ ಗೌಡರು ತಪ್ಪು ಅಂತಲ್ಲ ಇದು. ಅಂದರೆ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆನಂದ್ ಗೌಡ್ರಿಗಿದ್ದಂಥ ಒಂದು ಹೋಪ್ ಏನು ಅಂದರೆ, ನಾನು ಇಷ್ಟು ಹಣವನ್ನು ಸಂಗ್ರಹ ಮಾಡ್ಬೋದು, ಇಷ್ಟು ಕಡೆ ಕ್ರೌಡ್ ಫಂಡಿಂಗ್ ನನಗೆ ಬರುತ್ತೆ, ಇಷ್ಟು ಖರ್ಚು ಮಾಡ್ಬೋದು, ಇಷ್ಟು ಉಳಿಸ್ಬೋದು ಅಂತ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಎಲ್ಲೋ ಒಂದು ಕಡೆ ಈ ಆನಂದ್ ಗೌಡರು ಅಲಿಯಾಸ್ ಆನಂದಮೂರ್ತಿ ಆ ಕ್ಯಾಲ್ಕುಲೇಷನ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೋ ಎಡವಿದ್ದಾರೆ ಅನ್ಸುತ್ತೆ ಬಹುಶಃ. ಹಾಗಾಗಿ ಇವತ್ತು ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಮುಂದೂಡಿರುವ ಹೆಸರಿನಲ್ಲಿ ಶಾಶ್ವತವಾಗಿ ರದ್ದುಗೊಳಿಸಲಾಗಿದೆ. ಯಾಕೆ ಶಾಶ್ವತವಾಗಿ ರದ್ದುಗೊಳಿಸಲಾಗಿರೋದು ಅಂದರೆ, ಕಸಾಪದ ಇದರಲ್ಲಿ ಏನು ಪಾಪ ಪಾತ್ರ ಇಲ್ಲ. ಒಂದು ವೇಳೆ ಕಸಾಪ ಅವರ ಪಾತ್ರ ಇದ್ದಿದ್ದರೆ ಅವರು ಮುಂದುವರಿಸ್ತಾ ಇದ್ರು. ಅದರ ಅರ್ಥ ಕಸಾಪದವರು ಏನಾದ್ರು ಹಣವನ್ನು ತೆಗೆದುಕೊಂಡಿದ್ದಿದ್ರೆ, ಆ ಆರ್ಥಿಕ ವ್ಯವಹಾರವನ್ನು ಕಸಾಪ ಮಾಡಿದ್ದಿದ್ರೆ ಈ ಒಂದು ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನವನ್ನು ಮುಂದುವರಿಸ್ತಾ ಇದ್ರು. ಆದರೆ ಆನಂದಗೌಡ ಎಲ್ಲ ವ್ಯವಹಾರ ನೋಡಿಕೊಂಡಿರುವಂಥದ್ದು ಆನಂದ್ ಗೌಡರು. ಹಾಗಾಗಿ ಆನಂದ್ ಗೌಡ್ರಿಗೆ ಗೊತ್ತು ಯಾರ್ಯಾರ ಬಳಿ ಎಷ್ಟೆಷ್ಟು ಹಣವನ್ನು ತಂದಿದ್ರು ಅಂತ. ಮೈಸೂರಿನ ವರ್ತಕರೊಬ್ಬರು 1 ಲಕ್ಷ ಅಡ್ವಾನ್ಸನ್ನು ಕೊಟ್ಟು ಸ್ಟಾಲನ್ನು ಬುಕ್ ಮಾಡಿದ್ರಂತೆ 6 ಡೇಸ್ಗೆ. davanagere ಯ ಪ್ರತಿಷ್ಠಿತ ಪುಸ್ತಕ ಮಳಿಗೆಯೊಂದು ಅವರು ಕೂಡ ಅಡ್ವಾನ್ಸನ್ನು ಕೊಟ್ಟು ಅಲ್ಲಿ ಮಳಿಗೆಯನ್ನು ಬುಕ್ ಮಾಡಿದ್ದಾರೆ. ಸಾಕಷ್ಟು ಜನ ಮಳಿಗೆಯನ್ನು ಅಡ್ವಾನ್ಸಾಗಿ ಹಣವನ್ನು ಕೊಟ್ಟು ಮಳಿಗೆಯನ್ನು ಬುಕ್ ಮಾಡಿದ್ದಾರೆ. ಅವರೆಲ್ಲರ ಆತಂಕ ಏನು ಅಂದರೆ, ಮುಂದಿನ ದಿನಗಳಲ್ಲಿ ಇದು ಓಪನ್ ಆಗುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ನಡೆಯುತ್ತಾ ಅನ್ನೋ ಒಂದು ಆತಂಕ ಇದೆ. ಆ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ ಅಂದರೆ ಇದೇ ಆನಂದ ಮೂರ್ತಿ. ನೀವೇನು ದೃಶ್ಯಗಳನ್ನು ನೋಡ್ತಿರೋ ವ್ಯಕ್ತಿ ಇದೇ ವ್ಯಕ್ತಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಸ್ನೇಹಿತರೆ, ಆನಂದ್ ಗೌಡ ಕೇವಲ ಎರಡೇ ಎರಡು ಪ್ರೆಸ್ ಮೀಟ್ಗಳಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿರುವಂಥದ್ದು. ಇನ್ನು ಯಾವುದೇ ಫ್ಲೆಕ್ಸ್ಗಳಲ್ಲಾಗಿರ್ಬೋದು, ಬ್ಯಾನರ್ಗಳಲ್ಲಾಗಿರ್ಬೋದು, ಬಂಟಿಂಗ್ಸ್ಗಳಲ್ಲಾಗಿರ್ಬೋದು, ಆಹ್ವಾನ ಪತ್ರಿಕೆಯಲ್ಲಾಗಿರ್ಬೋದು, ಎಲ್ಲೂ ಕೂಡ ಆನಂದ್ ಗೌಡ ತನ್ನ ಫೋಟೋವನ್ನು ಹಾಕಿಸ್ಕೊಂಡಿಲ್ಲ. ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ರು ಅನ್ನೋ ಒಂದು ಮಾತು ಕೂಡ ಇದೆ. ಗೊತ್ತಿಲ್ಲ ಮಾಡಿದರೋ ಇಲ್ಲ, ಅದು ಅಲ್ಲಿ ಸಹಜ. ಒಬ್ಬ ವ್ಯಕ್ತಿ ಸತ್ತಂಥ ಸಂದರ್ಭದಲ್ಲಿ ಈ ರೀತಿಯ ಮಾತುಗಳು ಬರುವಂಥ ಸಹಜ. ಆದರೆ ಸಾಹಿತ್ಯ ಸಮ್ಮೇಳನ ಹೆಸರಿನಲ್ಲಿ, ಕನ್ನಡ ಸಾಹಿತ್ಯ ಸಮ್ಮೇಳನದ ಹೆಸರಿನಲ್ಲಿ ಹಣವನ್ನು ಸಂಗ್ರಹ ಮಾಡಿ ಹೀಗೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿರೋ ಕಾರಣದಿಂದ ಇದಕ್ಕೆಲ್ಲ ಯಾರು ಹೊಣೆ ತೆಗೆದುಕೊಳ್ತಾರೆ, ಜವಾಬ್ದಾರಿ ಯಾರು ತೆಗೆದುಕೊಳ್ತಾರೆ ಅಂತ ಸಾಕಷ್ಟು ಚರ್ಚೆ ಆಗ್ತಾಯಿದೆ ನಿನ್ನೆಯಿಂದ ಸಾಹಿತ್ಯ ವಲಯದಲ್ಲಿ. ಯಾಕಂದರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಸ್ಟಾಲ್ಗಳನ್ನು ಹಾಕಲಿಕ್ಕೆ ಹಣವನ್ನು ಕೊಟ್ಟಿದ್ದಾರೆ. ಆ ಹಣ ಎಲ್ಲೋಯ್ತು? ಟ್ರಸ್ಟ್ನ ಅಧ್ಯಕ್ಷ ಯಾರಿದ್ದಾರೆ ಈಗ? ಗುರುರಾಜ್ ಹೊಸಕೋಟೆ ಅವರು ಕೂಡ ತುಂಬ ಉತ್ಸಾಹದಲ್ಲಿ ಮಾತಾಡ್ತಾಯಿದ್ರು, ಇಲ್ಲ ಇಂಥ ಒಂದು ಕಾರ್ಯಕ್ರಮ ಆಗಲೇಬೇಕು, ಒಂದೊಳ್ಳೆ ಸಂಗೀತ ಕಾರ್ಯಕ್ರಮವನ್ನು ಮಾಡಿಸ್ತೀವಿ ಅಂತೇಳಿ. ಗುರುರಾಜ್ ಹೊಸಕೋಟೆ ಅವರು ಆ ಎಲ್ಲ ಲೆಕ್ಕಾಚಾರವನ್ನು ಕೊಡಬೇಕಾಗತ್ತೆ ಈಗ ಅವರಿಗೆ. ಯಾರ್ಯಾರ ಬಳಿ ಹಣ ಬಂದಿದೆ, ಎಷ್ಟು ಬಂದಿದೆ, ಇದು ಮುಂದುವರಿಯುತ್ತೋ ಮುಂದುವರಿಯಲ್ವೋ ಎಲ್ಲವನ್ನು ಕೂಡ ಗುರುರಾಜ್ ಹೊಸಕೋಟೆ ಅವರು ಕೊಡಬೇಕಾಗತ್ತೆ. ಕಸಾಪದವರು 2 ದಿನದಿಂದ ಕೂಡ ಹೇಳ್ತಾ ಇದ್ದಾರೆ ಅವರು, ನಾವು ಯಾವುದೇ ರೀತಿಯಾಗಿ 1 ರೂಪಾಯಿಯ ಹಣಕಾಸಿನ ವ್ಯವಹಾರವನ್ನು ಅವ್ರ ಜೊತೆ ಮಾಡಿಲ್ಲ ನಾವು, ಅಥವಾ ಬೇರೆ ಎಲ್ಲ ಬೇರೆ ಕಡೆ ಹಣವನ್ನು ನಾವು ಎತ್ತಿಲ್ಲ, ಅವ್ರಿಗೆ ಸಹಕಾರವನ್ನು ಕೊಟ್ಟಿದ್ದೀವಿ, ಸಂಯೋಜಕರಾಗಿ ಸಹಕಾರವನ್ನು ಕೊಟ್ಟಿದ್ದೀವಿ ಅಂತ ಒಂದು ಮಾತನ್ನು ಹೇಳ್ತಿದ್ದಾರೆ. ಹೀಗಾಗಿ ಏನು ಇವರು ಉಷ್ಣಾಂಶದ ತೀವ್ರತೆ, ಅಂತಾರಾಷ್ಟ್ರೀಯ ವಿದ್ಯಮಾನಗಳು, ಪಹಲ್ಗಾಮ್ ದಾಳಿ ಈ ರೀತಿಯಾಗಿ ಹೇಳಿ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ಮುಂದೂಡಿದ್ದಾರೆ. ಅದ್ಯಾವುದೂ ಕಾರಣ ಅಲ್ಲ. The one and only reason Anandagowda alias Ananda Murthy. Alias ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ವ್ಯಕ್ತಿ ಹರಪನಹಳ್ಳಿ ಜಿಲ್ಲೆಯ ಸಿರಸ್ತಿಹಳ್ಳಿಯ ವ್ಯಕ್ತಿ. bengaluru ಅಂತಂದೇಳಿ ತನ್ನನ್ನು ಗುರುತಿಸ್ಕೊತಾರೆ. bengaluru ಇನ ನಾವು, ನನ್ನ ಹೆಸರು ಆನಂದ್ ಗೌಡ ಅಂತೇಳಿ ಪರಿಚಯ ಮಾಡ್ಕೊಳ್ತಾರೆ. ನಂತರ ಗೊತ್ತಾಗುತ್ತೆ ಆನಂದ ಮೂರ್ತಿ ಅಂತೇಳಿ. ಹಾಗಾಗಿ ಆನಂದ ಗೌಡ ವರ್ಸಸ್ ಆನಂದ ಮೂರ್ತಿ ಅಂತ ಹೇಳ್ತಾ ಇದ್ದೀನಿ. ಇಡೀ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನವನ್ನು ಹಾಳು ಮಾಡಲಿಕ್ಕೆ ಅಥವಾ ಹಾಳಾಗಲಿಕ್ಕೆ ಕಾರಣ ಇದೇ ವ್ಯಕ್ತಿ. ಈಗ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆಯನ್ನು ಮಾಡಿಕೊಂಡು ಆ ಇಡೀ ಸಂಘಟಕರಿಗೆ ಒಂದು ಆತಂಕವನ್ನು ತಂದಿಟ್ಟಿದ್ದಾರೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಏನೋ. ಈಗ FIR ಆಗಿದೆ, ಒಂದು UDR case ಆಗಿರುತ್ತೆ. ಈ ಹಂತದಲ್ಲಿ ಒಂದು ಹಂತದಲ್ಲಿ ನಡೆದೋಗುತ್ತೆ. ಆದರೆ ಇದಕ್ಕೆ ಇಡೀ ಕಮಿಟಿ ಏನಿದೆಯಲ್ಲ, ಆ ಕಮಿಟಿ ಉತ್ತರವನ್ನು ಕೊಡಬೇಕಾಗತ್ತೆ ನಾಳೆ. ಯಾಕಂದರೆ ಹಣವನ್ನು ಕೊಟ್ಟಂಥವ್ರು ಕೇಳೇ ಕೇಳ್ತಾರೆ, ನಾವು ಬುಕ್ ಸ್ಟಾಲಿಗೆ ಹಣವನ್ನು ಕೊಟ್ಟಿದ್ವಿ. ಆನಂದ್ ಗೌಡ ಅವರು ಒಬ್ಬನೇ ನಂಬಿ ಕೊಟ್ಟಿರಲ್ಲ, ಗುರುರಾಜ್ ಹೊಸಕೋಟೆಯವ್ರನ್ನ ಸೇರಿ ಅವರ ಟೀಮನ್ನು ಸೇರಿ ಹಣವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಈ ಎಲ್ಲ ಬೆಳವಣಿಗೆ ಯಾವ ಹಂತಕ್ಕೆ ಹೋಗುತ್ತೆ, ಯಾವೆಲ್ಲ ವರ್ತಕರ ಹಣವನ್ನು ಕೊಟ್ಟಿದ್ದಾರೆ, ಅವ್ರ ಹಣ ವಾಪಸ್ ಹೋಗುತ್ತಾ, ಏನಾಗುತ್ತೆ, ಎಲ್ಲವನ್ನೂ ಕೂಡ ನೋಡಬೇಕಾಗಿದೆ. ಇದು ಒಟ್ಟಾರೆ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ಮುಂದೂಡಲಿಕ್ಕೆ ಅಥವಾ ಶಾಶ್ವತವಾಗಿ ರದ್ದುಗೊಳಿಸಲಿಕ್ಕೆ ಕಾರಣ ಇದು. ಏನೋ ಅವರು ಪ್ರಕಟಣೆಯನ್ನು ಹೊರಡಿಸಿದ್ರಲ್ಲ, ಅದ್ಯಾವ ಪ್ರಕಟಣೆಯೂ ಕಾರಣ ಅಲ್ಲ. ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಗ್ರಹ ಮಾಡಿ ಇನ್ನೂ ಹಣ ಬರದೇ ಇರೋ ಕಾರಣದಿಂದ, ಬಹುದೊಡ್ಡ ಬಜೆಟ್ನ ಕಾರ್ಯಕ್ರಮ ಆಗಿರೋ ಕಾರಣದಿಂದ ಅದು ನಡ್ಸೋಕೆ ಆಗೋದಿಲ್ಲ. ಹಣ ಹಣ ತಗೊಂಡ್ಬಿಟ್ಟಿದ್ದೀನಿ ನಾನೀಗ, ಏನು ಮಾಡಬೇಕು ಅಂತೇಳಿ ಆತಂಕಕ್ಕೊಳಗಾಗಿ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ಆನಂದ್ ಗೌಡರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಇದು ಒಟ್ಟಾರೆಯ ಚಿತ್ರಣ. ಸೊ ಮತ್ತೊಂದು ಸುದ್ದಿಯ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ಲರಿಗೂ ನೋಡ್ತಾರೆ one Kannada news.